ಹಲೋ ಫ್ರೆಂಡ್ಸು, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಇಲ್ಲಿ ಪ್ರಾಬ್ಲಮ್ನಲ್ಲಿ ಕೊಟ್ಟಿರುವ ಹಸಿರು ಭಾಗದ ವಿಸ್ತೀರ್ಣ ಎಷ್ಟು ಅಂತ ಕಂಡುಹಿಡಿಯೋದನ್ನು ಕಲಿಯೋಣ. ತುಂಬಾ ಈಸಿ ಪ್ರಾಬ್ಲಮನ್ನು ನೋಡಿಬಿಟ್ಟು ಗಾಬರಿ ಆಗಬೇಡಿ, ತುಂಬಾ ಸರಳವಾಗಿದೆ. ಬೇಸಿಕ್ ರೇಖಾಗಣಿತ ಗೊತ್ತಿದ್ದರೆ ಮಾಡೋದಕ್ಕೆ ಬರುತ್ತೆ. ಸೊ ಇದರಲ್ಲಿ ನಾವು ಇವಾಗ ಸದ್ಯಕ್ಕೆ ಬರೀ ಪ್ರಾಬ್ಲಮ್ ಮೇಲೆ ಫೋಕಸ್ ಮಾಡೋ ಬದಲು ಕೊಟ್ಟಿರೋ ಡೇಟಾ ಪಾಯಿಂಟ್ ಏನಿದೆ ಅದರ ಮೇಲೆ ಫೋಕಸ್ ಮಾಡೋಣ. ಏನು ಕೊಟ್ಟಿದ್ದಾರೆ? 6m ಅಂತ ಒಂದು ನಮಗೆ ಇಲ್ಲಿ ಲೆಂತ್ ಕೊಟ್ಟಿದ್ದಾರೆ. ಈ ಲೆಂತ್ ಏನಿದೆ ಇದು ನಿಮಗೆ ಕೊಟ್ಟಿರೋ ಚಿತ್ರ ಆ್ಯಕ್ಚುಲಿ ಇರೋದು ಈ ಥರ. ಕಂಪ್ಲೀಟ್ ಡ್ರಾಯಿಂಗ್ ನೋಡಿದರೆ ನಿಮಗೆ ಈ ಥರ ಇರುತ್ತೆ. ಇಲ್ಲಿರೋ 1/4 ಆಫ್ this ಸರ್ಕಲ್ನಲ್ಲಿ ಈ ಥರ ಡ್ರಾಯಿಂಗ್ ಮಾಡಿಬಿಟ್ಟು ನಿಮಗೆ ಪ್ರಾಬ್ಲಮ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ನಾವು ಫಸ್ಟ್ ಆಫ್ ಆಲ್ ಇಲ್ಲಿರೋ ಕಂಪ್ಲೀಟ್ ಏರಿಯಾ ಏನಿದೆ ಇದನ್ನು ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಇಲ್ಲಿರೋ ಏರಿಯಾ ಟೋಟಲ್ ಚಿತ್ರದ ಏರಿಯಾವನ್ನು ನಾವು ಏನು ಅನ್ಕೋಬೋದು, ಏರಿಯಾ ಟೋಟಲ್ ಅಂತ ಅಂದ್ಕೊಳ್ಳಿ. ಏರಿಯಾ ಟೋಟಲ್ ಏನಾಗುತ್ತೆ? Area total is equal to 1/4. ಯಾಕಂದರೆ ಇದು ಇಲ್ಲಿ ಕೊಟ್ಟಿರೋ ಕಂಪ್ಲೀಟ್ ವೃತ್ತದ 1/4 ಇದೆ, ಅಂದರೆ it's a quarter of an entire circle. Okay, so ಇಲ್ಲಿ 1/4 pi r square. R ಏನಿದೆ? 6 ಇದೆ. So is equal to 1/4 pi 6 square is equal to 1/4 pi 36 ಆಗುತ್ತೆ. So 4 9. So total area ಏನಿದೆ? Total area is pi 9. Okay, ಇದರಲ್ಲಿ ನಾವು ಇವಾಗ ಈ ಸರ್ಕಲ್ನ ನಾವು ಏನನ್ನೋಣ, A1 ಅಂತ ಅನ್ನೋಣ. ಆಮೇಲೆ ಈ ಸರ್ಕಲ್ನ ನಾವು A2 ಅಂತ ಅಂದ್ಕೊಳ್ಳೋಣ. ಸೊ ಟೋಟಲ್ ಏರಿಯಾದಲ್ಲಿ ನಾವು ಪೈ 9ನಲ್ಲಿ ಇವನ್ನೆರಡನ್ನ ಮೈನಸ್ ಮಾಡಿದರೆ A1 minus A2 ಮಾಡಿದರೆ ನಮಗೆ ಇಲ್ಲಿರೋ ಹಸಿರು ಭಾಗದ ವಿಸ್ತೀರ್ಣ ಎಷ್ಟು ಅಂತ ಗೊತ್ತಾಗುತ್ತೆ. ಸೊ A1, ಇಲ್ಲಿ A1ನಲ್ಲಿ ನಮಗೆ ಡಯಾಮೀಟರ್ ಕೊಟ್ಟಿದ್ದಾರೆ. ಇದರ ರೇಡಿಯಸ್ ಎಷ್ಟಾಗುತ್ತೆ? 6 divide by 2 is our radius. ಬೇಕಂದರೆ ಇದರ ಫಾರ್ಮುಲಾ ಏನಿದೆ? Radius is equal to diameter divide by 2 ಅಂತ ಇರುತ್ತೆ. ಸೊ ಇಲ್ಲಿ ನಮಗೆ ಏನು ಸಿಗುತ್ತೆ ಅಂದರೆ 3 ಸಿಗುತ್ತೆ. ಸೊ ಇದು 3 ಇದೆ. ಇಲ್ಲಿ ಕೊಟ್ಟಿರೋ ಈ ಸರ್ಕಲ್ ಏನಿದೆ? ಅರ್ಧ ಸರ್ಕಲ್ ಇದೆ. ಅರ್ಧ ಸರ್ಕಲ್ ಅಂದರೆ 1/2 pi r square. 1/2 ಅಂದರೆ ಎಷ್ಟು? ಅರ್ಧ, ಅರ್ಧ ಅಲ್ಲ. ಸೊ ಆ ಫಾರ್ಮುಲಾನ ಇಲ್ಲಿ ಹಾಕ್ಬಿಟ್ಟು ನಾವು 1/2 ಆಫ್ ಪೈ 3 ಸ್ಕ್ವೇರ್ ಮಾಡಿದರೆ ಇದರ ಏರಿಯಾ ಸಿಗುತ್ತೆ ನಮಗೆ. ಇದು ಎಷ್ಟಾಗುತ್ತೆ? 1/2 ಆಫ್ ಪೈ 9 ಆಗುತ್ತೆ. ಸೊ A1 ಏನು ಸಿಕ್ತು ನಮಗೆ? 1/2 ಆಫ್ ಪೈ 9 ಸಿಕ್ತು. ಸೊ ಇಲ್ಲಿ ನಾವು ಕಂಟಿನ್ಯೂಯೇಷನ್ ಮಾಡಿದರೆ pi 9 is equal to 1/2 Okay, pi 9 minus A2 ಮಾಡಿದರೆ ನಮಗೆ ಹಸಿರು ಭಾಗದ ವಿಸ್ತೀರ್ಣ ಎಷ್ಟು ಅಂತ ಗೊತ್ತಾಗುತ್ತೆ, ಸರಿನಾ? ಇವಾಗ ನಾವು ಇಲ್ಲಿರೋ ಒಂದು ನಿಮಿಷ, ಈ ವೃತ್ತದ ಸರ್ಕಲ್ನ ನಾವು ವಿಸ್ತೀರ್ಣ ಕಂಡುಹಿಡಿಯೋದು ಒಂಚೂರು ಕಷ್ಟದ ಕೆಲಸ ಇದೆ ಅಲ್ಲಿ. ಅದನ್ನು ನಾವು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಕ್ವಿಕ್ಲಿ ತುಂಬ ಕ್ವಿಕ್ಕಾಗಿ ಹೋಗೋಣ. ಇವಾಗ ತುಂಬ ಸ್ಲೋ ಮಾಡೋದು ಬೇಡ ವಿಡಿಯೋ. ಅಕಸ್ಮಾತ್ ನಿಮಗೆ ಏನನ್ನ ಸ್ಲೋ ಇದೆ ಅಂತ ಅನ್ನಿಸ್ತಾ ಇದ್ದರೆ ಪ್ಲೇಬ್ಯಾಕ್ ಸ್ಪೀಡನ್ನ ಜಾಸ್ತಿ ಮಾಡ್ಕೊಳ್ಳಿ, ಈಸಿ ಆಗುತ್ತೆ ನೋಡೋದಕ್ಕೆ, ಸರಿನಾ? ಸೊ ಇವಾಗ ನಮಗೆ ಇಲ್ಲಿ 6 ಮೀಟರ್ಸ್ ಅಂತ ಕೊಟ್ಟಿದ್ದಾರೆ. ಇದು ಏನಿದೆ, ಇದು ದೊಡ್ಡ ಸರ್ಕಲ್ನ ರೇಡಿಯಸ್ ಇದೆ. ಸೊ ರೇಡಿಯಸ್ ಎಲ್ಲ ಕಡೆ ಸೇಮ್ ಡೈಮೆನ್ಷನ್ಸಲ್ಲೇ ಇರುತ್ತೆ ಸರ್ಕಲ್ನಲ್ಲಿ. ಸೊ ಈ ಏನು ದೊಡ್ಡ ಲೈನ್ ಇದೆಯಲ್ಲ ಇಲ್ಲಿ, so this is also 6 meter ಅಂತ ಅನ್ಕೋಬಹುದು, ಓಕೆನಾ? ಇಲ್ಲಿರೋ A2 circle ಇದೆಯಲ್ಲ, ಇದರ ರೇಡಿಯಸ್ ಏನಿದೆ ಅಂದರೆ ಇಲ್ಲಿಂದ ಹಿಡಿದು ಇಲ್ಲಿವರೆಗೂ, ಯಾಕಂದರೆ ಇಲ್ಲಿ ನಮಗೆ ಸೆಂಟರ್ನ ಮಾರ್ಕ್ ಮಾಡಿಕೊಟ್ಟಿದ್ದಾರೆ, this is the centre ಅಂತ. ಇದನ್ನು ನಾವು ಏನು ಅನ್ಕೊಳ್ಳೋಣ, ರೇಡಿಯಸ್ 2ನ R2 ಅಂದ್ಕೊಳ್ಳೋಣ. ಸೊ ಇಲ್ಲಿರೋ ಈ ಲೆಂತ್ ಏನು ಸಿಗುತ್ತೆ ನಮಗೆ, ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಏನು ಸಿಗುತ್ತೆ, ಟೋಟಲ್ ಏನಿದೆ 6 ಇದೆ. ಅದರಲ್ಲಿ ನಾವು ಮೈನಸ್ R2 ಮಾಡಿದರೆ ನಮಗೆ ಇಲ್ಲಿರೋ ಈ ಲೈನ್ನ ಒಂದು ಲೆಂತ್ ಸಿಗುತ್ತೆ. ಆಮೇಲೆ ನಾವು ಇಲ್ಲಿಂದ ಇಲ್ಲಿವರೆಗೂ ಒಂದು ಲೈನ್ನ ಡ್ರಾ ಮಾಡ್ಕೊಂಡ್ವಿ ಅಂತ ಅಂದ್ಕೊಳ್ಳಿ. ಇಲ್ಲೇನು ಸಿಗುತ್ತೆ ನಮಗೆ, ಫಸ್ಟ್ ಆಫ್ ಆಲ್ ಒಂದು ರೈಟ್ ಆ್ಯಂಗಲ್ ಟ್ರಯಾಂಗಲ್ ಸಿಗುತ್ತೆ. ಇಲ್ಲಿರೋ ಲೆಂತ್ ಗೊತ್ತು, ಇದು 3 ಅಂತ ಇದೆ. ಇವಾಗ ಇಲ್ಲಿರೋ ಲೆಂತ್ನ ನಾವು ಕಂಡುಹಿಡಿಬೇಕು. ಇಲ್ಲಿಂದ ಇಲ್ಲಿವರೆಗೂ ಎಷ್ಟಾಗುತ್ತೆ, 3 ಆಗುತ್ತೆ. ಇಲ್ಲಿಂದ ಇಲ್ಲಿವರೆಗೂ ರೇಡಿಯಸ್ ಸರ್ಕಲ್ನಲ್ಲಿ ಎಲ್ಲ ಸೇಮ್ ಇರುತ್ತೆ. ಸೊ ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಇರೋ ಲೆಂತ್ ಎಷ್ಟಿದೆ, R2 ಅಂತಲೇ ಇದೆ. ಸೊ ಇದ್ರ ಮೇಲೆ ನಾವು ಇವಾಗ ಪೈಥಾಗೋರಿಯನ್ ಥಿಯರಮ್ ಹಾಕಿದರೆ, ಪೈಥಾಗೋರಸ್ ಥಿಯರಮ್ ಹಾಕಿದರೆ ಏನಿದೆ Pythagoras theorem, A square plus B square is equal to C square. Okay, so ಇಲ್ಲಿ ನಮಗೆ A is equal to 6 minus 2 R2 ಅಂತ ಇದೆ. ಇದು B is equal to 3 ಅಂತ ಗೊತ್ತಿದೆ. C is equal to ಇಲ್ಲಿಂದ 3 ಇದೆ plus R2. So C is equal to 3 plus R2. Okay, so C is equal, ಇದನ್ನು ನಾವು ಫಿಲ್ ಮಾಡ್ಕೊಳ್ಳೋಣ. ಇಲ್ಲಿ ಎನಲ್ಲಿ ಏನಿದೆ, ಎನಲ್ಲಿ 6 minus R2 square plus B ಎಷ್ಟಿದೆ, 3 ಇದೆ, 3 ಸ್ಕ್ವೇರ್ ಪ್ಲಸ್ ಇಲ್ಲ ಸಾರಿ ಈಕ್ವಲ್ಸ್ ಸಿ ಸ್ಕ್ವೇರ್ ಏನಾಗುತ್ತೆ, ಸಿ ಏನಿದೆ 3 ಪ್ಲಸ್ R2 ಇದರ ಹೋಲ್ ಸ್ಕ್ವೇರ್. ಇಲ್ಲಿ ನಾವು ಒಂದು ಫಾರ್ಮುಲಾ ಯೂಸ್ ಮಾಡ್ಬೋದು. ಯಾವ ಫಾರ್ಮುಲಾ ಯೂಸ್ ಮಾಡ್ಬೋದು? ಎರಡು ಫಾರ್ಮುಲಾನ ಯೂಸ್ ಮಾಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿರೋದು ಏನಿದೆ, ಇದು basically A minus B whole square ಇದೆ. ಆಮೇಲೆ ಇಲ್ಲಿರೋದು A plus B whole square ಇದೆ. A minus B whole square ಏನಾಗುತ್ತೆ? A square plus B square minus 2ab formula ಇದೆ. ಆಮೇಲೆ ಇದು ಏನಾಗುತ್ತೆ? A square plus B square plus 2ab ಆಗುತ್ತೆ. ಇದೇ ಥರ ನಾವು ಕ್ಯಾಲ್ಕುಲೇಟ್ ಮಾಡಿದರೆ ಏನಾಗುತ್ತೆ ಇಲ್ಲಿ? 6 square, okay, plus R2 square minus 2 into 6 R2, okay, plus 3 square ಏನಿದೆ? 9 ಇದೆ. ಈ ಕಡೆದು ಗೊತ್ತಾಯ್ತಾ ನಮಗೆ? ಇದನ್ನು ನಾನು ಒಂಚೂರು ಈ ಕಡೆಯಿಂದ ಬರ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀನಿ ಇವಾಗ. 6 square plus R2 square minus 6 into 2 12 R2 plus 9 is equal to ಇಲ್ಲೇನಿದೆ 3 square plus R2 square plus 2ab. ಇದನ್ನು ಸಾಲ್ವ್ ಮಾಡಿದರೆ ಏನಾಗುತ್ತೆ ಇವಾಗ? 6 ಸ್ಕ್ವೇರ್ ಅಂದರೆ 36 plus R2 square minus 12 R2 plus 9 is equal to 9 plus R2 square plus 6 R2. 9 ಈ ಕಡೆ ಇರೋದು ಈ ಕಡೆದು ಕ್ಯಾನ್ಸಲ್ ಆಯಿತು. R2 square R2 square cancel ಆಯಿತು. So 36 minus 12 R2 is equal to 6 R2 ಆಗುತ್ತೆ. ಓಕೆ, ಸೊ ಇವಾಗ ಇದನ್ನು 12 R2ನ ಈ ಕಡೆ ಕಳಿಸಿದರೆ 36 is equal to 6 R2 plus 12 R2 ಆಗುತ್ತೆ. ಸರಿನಾ? ಚೂರು ಪೇಪರ್ನ ಮೇಲೆ ಕಳಿಸೋಣ. ಇವಾಗ ಮತ್ತೆ ಕಂಟಿನ್ಯೂ ಮಾಡಿದರೆ 36 is equal to ಎಷ್ಟಾಗುತ್ತೆ? 18 R2. ಅಂದರೆ ಇವಾಗ 18ನ ಈ ಕಡೆ ತೊಗೊಂಬಂದರೆ 36 divide by 18 is equal to R2. ಅಂದರೆ ಏನಾಗುತ್ತೆ? R2 is equal to 2. So this is our R2. R2 ನಮಗೆ ಸಿಕ್ತಿಲ್ಲ. R2 ಸಿಕ್ಕಾದ್ಮೇಲೆ ನಾವೇನು ಮಾಡ್ಬೋದು? R2 ಸಿಕ್ಕಾದ್ಮೇಲೆ ನಾವಿಲ್ಲಿ ಏರಿಯಾ 2ನ ಕಂಡುಹಿಡಿಬೋದು ಎಷ್ಟು ಅಂತ. ಏರಿಯಾ 2 ಎಷ್ಟಾಗುತ್ತೆ ಇಲ್ಲಿ? ಇದನ್ನು ಸೆಮಿ ಸರ್ಕಲ್ ಇದೆ, ಹಾಫ್ ಸರ್ಕಲ್ ಇದೆ. So area 2 A2 is equal to R2 is equal to 2 ಅಂತ ಆನ್ಸರ್ ಗೊತ್ತಾಗಿದೆ ನಮ್ಗೆ ಇವಾಗ. So 1 by 2 pi 2 square. Okay, so ಇದು ನಮ್ಮ A2 ಆಯಿತು. ಇವಾಗ ನಮಗಿಲ್ಲಿ ಎಲ್ಲ ಆನ್ಸರ್ಸು ಗೊತ್ತಾಗಿದೆ, ಸರಿನಾ? ನಾವಿಲ್ಲಿ ಏನು ಅಂದ್ಕೊಂಡಿದ್ವಿ ಇವಾಗ ಫಸ್ಟ್ ಸಾಲ್ವ್ ಮಾಡಬೇಕಾದ್ರೆ ಇಲ್ಲಿ ನೋಡಿ, ಇದನ್ನು ನೆನ್ಪಿಟ್ಕೊಳ್ಳಿ. ಇದನ್ನು ನಾನು ಇವಾಗ ಇಲ್ಲಿ ಬರೆದ್ರೆ Pi 9 is equal to 1 by 2 pi 9 minus 1 by 2 pi 4, 2 square. Okay, ಇಲ್ಲಿ ನೋಡಿ 2 ಸ್ಕ್ವೇರ್ 4 ಆಗುತ್ತೆ, 1 by 2 pi 4. This is our answer. ಇವಾಗ ಟೋಟಲ್ ಏರಿಯಾ ಇಲ್ಲಿದೆ, ಟೋಟಲ್ ಏರಿಯಾ ಪೈ 9 ಆಯಿತು. This plus this minus this. So ಇವಾಗ ನಾವು ಏನು ಮಾಡಬೇಕಂದ್ರೆ ಇದನ್ನು ಮರ್ತ್ಬಿಡಿ. So what we need to do is basically ಇಲ್ಲಿರೋ ಗ್ರೀನ್ ಏರಿಯಾನ ನಾವು ಕಂಡುಹಿಡಿಬೇಕಂದ್ರೆ ಸಿಂಪ್ಲಿ ಏನು ಮಾಡಬೇಕಂದ್ರೆ A1 plus A2 ಇದನ್ನು ನಾವು ಎದರಿಂದ ಮೈನಸ್ ಮಾಡಬೇಕು? Total area. Okay, total area ಇದೆ, ಸರಿನಾ? ಸೊ A1 ಗೊತ್ತು ನಮಗೆ, A1 ಎಷ್ಟು? 1 by 2 pi 9 plus A2 ಎಷ್ಟು? 1 by 2 pi 4 minus total area ಎಷ್ಟಿದೆ? ಪೈ 9, ಸರಿನಾ? ಸೊ ಇದನ್ನು ಸಾಲ್ವ್ ಮಾಡಿದರೆ ನಮಗೆ ಗ್ರೀನ್ ಏರಿಯಾ ಸಿಗುತ್ತೆ. ಸೊ ಇವಾಗ 1 ಬೈ 2 ಅಂದರೆ ಎಷ್ಟು? ಇಲ್ಲಿ 2 ಇದು 4.5 ಬರುತ್ತೆ. Pi 4.5 minus pi 2 minus pi 9. ಮಾಡಿದರೆ ನಮಗಿಲ್ಲಿ ಆನ್ಸರ್ ಸಿಗುತ್ತೆ, ಸರಿನಾ? ಸೊ ಇದನ್ನು ಒಂಚೂರು ಈ ಕಡೆ ಬರ್ಕೊಳ್ಳೋಣ ನಿಧಾನಕ್ಕೆ. Okay, so green area is equal to ಏನಾಗುತ್ತೆ? ಟೋಟಲ್ ಏರಿಯಾ ಏನಿದೆ? ಟೋಟಲ್ ಏರಿಯಾ ಇಲ್ಲಿದೆ ನೋಡಿ, pi 9 minus A1 minus A2. So is equal to pi 9 minus A1 value ಏನಿದೆ ನಮಗೆ? A1 is 1 by 2 of pi 9 minus 1 by 2 of pi 4. Okay, ಇದನ್ನು ನಾವು ಏನು ಮಾಡ್ಬೋದು? Pi 9 minus pi 4.5 minus pi 2 ಮಾಡ್ಬೋದು. ಓಕೆ, ಸೊ ಇದರಲ್ಲಿ ನೀವು ಪೈ ವ್ಯಾಲ್ಯೂ ಗೊತ್ತು, 22/7 ಅಂತಲೂ ಮಾಡ್ಕೋಬೋದು, ಅಥವಾ 3.14 ಆ ಥರನೂ ಮಾಡ್ಕೊಂಡು ಹೋಗ್ಬೋದು, ಸರಿನಾ? ಇದರಲ್ಲಿ ನೀವು ಎಲ್ಲ ವ್ಯಾಲ್ಯೂಸ್ನ ಫಿಲ್ ಮಾಡಿದರೆ ನಿಮಗೆ ಆನ್ಸರ್ ಸಿಗುತ್ತೆ. ಸೊ ಇಲ್ಲಿ ಪೈ 9 ಬದಲು ನಾವೇನು ಮಾಡ್ಬೋದು, ಇಲ್ಲಿ 9 minus 4.5 is 4.5, pi 4.5 minus pi 2 ಮಾಡ್ಬೋದು. ಇದನ್ನು ಇನ್ನೂ ಮೈನಸ್ ಮಾಡಿದರೆ ಏನಾಗುತ್ತೆ, ಪೈ 2.5 ಆಗುತ್ತೆ. ಸೊ ಇದರ ಪ್ರಕಾರ ನಮಗಿವಾಗ ಉತ್ತರ ಸಿಕ್ಕಿರೋದು ಏನಪ್ಪ ಅಂದರೆ, ಇಲ್ಲಿರೋ ಈ ಗ್ರೀನ್ ಏರಿಯಾ ಇದರ ವ್ಯಾಲ್ಯೂ ಏನಾಗುತ್ತೆ ಅಂದರೆ ಪೈ 2.5 ಆಗುತ್ತೆ, ಸರಿನಾ? ಪೈ 2.5 ಮಾಡೋದಕ್ಕೆ ಸಿಂಪ್ಲಿ ನೀವು ಪೈ ವ್ಯಾಲ್ಯೂನ ನೀವು ಹಾಕ್ಬೋದು, ಅದರಲ್ಲಿ ನಿಮಗೆ ಡೆಸಿಮಲ್ ನಂಬರ್ ಸಿಗುತ್ತೆ. ಪೈ ವ್ಯಾಲ್ಯೂ ಎಷ್ಟಾಗುತ್ತೆ, 3.142 ಅಂತ ಅಂದ್ಕೊಳ್ಳಿ. 3.142 ಇಲ್ಲಿ 3.142 ಇಂಟು 2.5 ಎಷ್ಟಾಗುತ್ತೆ, 7.8. ಸೊ ಇವಾಗ ನಿಮಗೆ ಗ್ರೀನ್ ಏರಿಯಾ ಎಷ್ಟಂತ ಬಂತು, 7.85. ಇದು ನಿಮ್ಮ ಉತ್ತರ. ಅರ್ಥ ಆಯ್ತಾ ಇಲ್ಲ ಅಂತ ಕಮೆಂಟಲ್ಲಿ ಹೇಳಿ. ಅರ್ಥ ಆಗಿಲ್ಲ ಅಂದರೆ ಮತ್ತೆ ಇನ್ನೊಂದು ಸರ್ತಿ ಟ್ರೈ ಮಾಡೋಣ. ಬೇರೆ ಬೇರೆ ಇದೇ ರೀತಿ ಪ್ರಾಬ್ಲಮ್ಸ ನಾವು ಸಾಲ್ವ್ ಮಾಡ್ತಾನೆ ಹೋಗ್ತಾ ಇರ್ತೀವಿ. ಮ್ಯಾಥ್ ಸೀರೀಸ್ ಇವಾಗ ಜಸ್ಟ್ ಸ್ಟಾರ್ಟ್ ಆಗಿದೆ, ಇಂಗ್ಲೀಷ್ ಸೀರೀಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಫ್ರಮ್ 5th standard to 10th ಸ್ಟ್ಯಾಂಡರ್ಡ್ವರೆಗೂ ಇರೋ ಇಂಗ್ಲೀಷ್ ಎಲ್ಲ ಚಾಪ್ಟರ್ನ ಎಕ್ಸ್ಪ್ಲೇನ್ ಮಾಡಿ ಪ್ರಶ್ನೆ ಉತ್ತರ ಎಲ್ಲ ಕೊಟ್ಟಿದ್ದಾಗಿದೆ. ಅದರ ಜೊತೆ ಇಂಗ್ಲೀಷ್ ಗ್ರಾಮರ್ನೂ ಇದೆ. ಎಲ್ಲ ವಿಡಿಯೋಸ್ನ ನೋಡಿ ಚೆನ್ನಾಗಿ. ಆಮೇಲೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. This is all free of cost. ಇದರಲ್ಲೆಲ್ಲೂ ನಾವೇನೂ ಸಿಗಲ್ಲ ನಮಗೆ, ಸುಮ್ಮನೆ ಒಂದು ಸಮಾಜ ಸೇವೆ ಅಂತ ಮಾಡ್ತಾಯಿದ್ದೀವಿ ಅಂತ ಅಂದ್ಕೊಳ್ಳಿ. ಜೊತೆಗೆ ನಾನು ಮುಂಚೆ ಮಾಡಿರೋ ವಿಡಿಯೋಸ್ನಲ್ಲಿ ಎಲ್ಲೂ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಅಂತ ಎಲ್ಲೂ ಹೇಳಿಲ್ಲ, ಇದೊಂದು ಸರ್ತಿ ಹೇಳ್ತಾ ಇದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಲ್ಮೋಸ್ಟ್ ಮೋರ್ ದೆನ್ 1 ಮಿಲಿಯನ್ ಅಂದರೆ 10 ಲಕ್ಷಕ್ಕಿಂತ ವ್ಯೂಸ್ ಜಾಸ್ತಿ ಇದೆ. ಬಟ್ ನಾನು ಎಲ್ಲೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿರಲ್ಲ, ಅದಕ್ಕೆ ಸಬ್ಸ್ಕ್ರೈಬರ್ಸ್ ಕಡಿಮೆ ಇದ್ದಾರೆ. ಸೊ ದಯವಿಟ್ಟು ಚಾನಲ್ ಬಗ್ಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಅರಿವು ಕೊಡಿ. ಎಕ್ಸಾಮ್ ಸೀಸನ್ಸು ಬರ್ತಾ ಇದೆ, ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ ಎಲ್ರಿಗೂ. ಆರಾಮಾಗಿ ವಿಡಿಯೋಸ್ನ ನೋಡಿ ಎಂಜಾಯ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ ಹೊಸ ಪ್ರಾಬ್ಲಮ್ ಜೊತೆಗೆ. ಅಲ್ಲಿವರೆಗೂ ಆರಾಮಾಗಿರಿ. Take care, good bye.